ನಮಸ್ಕರಿಸುತ್ತಾ, ನವರಾತ್ರಿಯ ತಾಯಿ ಅಂಬಿಕೆ, ಇಂದು ವಿಶೇಷವಾಗಿ ಶಾರದಾದೇವಿಯ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿಕ್ಕಿದೆ. ಶಾರದಾ ಪೂಜೆಯ, ಶಾರದಾ ಆರಾಧನೆಯ ದಿನ ಇವತ್ತು. ಅಂತಹ ದೇವಿಯ ಪದತಲಗಳಿಗೆ ನಮಸ್ಕರಿಸುತ್ತಾ, ಸಮಾಜ ಸಂಭ್ರಮದ ಒಂದು ಕ್ಷಣವನ್ನು, ಸುಂದರವಾದ ಕ್ಷಣವನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿಕ್ಕೆ ಪರಮಪೂಜ್ಯರ ಆಶೀರ್ವಾದ ನಮ್ಮೆಲ್ಲರೊಂದಿಗಿದೆ. ಆ ಯೋಗಕ್ಕಾಗಿ ಇಂದು ಸಾಕಷ್ಟು ಸಮಾಜದವರು ನಮ್ಮೊಂದಿಗಿದ್ದಾರೆ. ಈವರೆಗೆ ಸುಮಾರು 30ಕ್ಕೂ ಹೆಚ್ಚು ಸಮಾಜಗಳು ನಮ್ಮ ಈ ನವರಾತ್ರಿ ನಮಸ್ಯಾ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಂತಸವನ್ನು ಹಂಚಿಕೊಂಡು ಸಂಭ್ರಮವನ್ನು ಪಟ್ಟು ಗೌರವವನ್ನು ಪಡೆದುಕೊಂಡಿದ್ದಾರೆ. ಸಾಗರದ ಮಹಾಜನತೆ, ಎಷ್ಟು ಜನಾಂಗಗಳು, ಎಷ್ಟು ಸಮಾಜಗಳಿದ್ದಾವೋ ಆ ಎಲ್ಲ ಸಮಾಜಗಳಿಗೆ ತಾಯಿಯ ಆಶೀರ್ವಾದ ದೊರಕಬೇಕು ಅನ್ನುವ ಪರಮಪೂಜ್ಯರ ಆಶಯದಲ್ಲಿ ನವರಾತ್ರ ನಮಸ್ಯಾದ ಈ ಸಾಗರದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಲ್ಲ ಸಮಾಜದವರನ್ನ, ಸಮಾಜ ಬಾಂಧವರನ್ನು ನಾವು ಪ್ರೀತಿಯಿಂದ ramachandrapura mutt ದ ವತಿಯಿಂದ ಗೌರವಿಸ್ತಾ ಇದ್ದೇವೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ಪರಮಪೂಜ್ಯರ ಆಶೀರ್ವಾದವಿದೆ. ನಿರಂತರವಾಗಿ ನಮ್ಮೊಂದಿಗೆ ತಮ್ಮ ಭಾವವನ್ನು ಹಂಚಿಕೊಂಡಂತಹ ಎಲ್ಲ ಸಮಾಜವನ್ನು ನಾವು ಪ್ರೀತಿಯಿಂದ ಇವತ್ತು ಇಲ್ಲಿ ಬರಮಾಡಿಕೊಂಡಿದ್ದೇವೆ. ಇವತ್ತು ನಮ್ಮ ಜೊತೆ ವೀರಶೈವ ಲಿಂಗಾಯತರ ಸಮಾಜ ಬಾಂಧವರು ನಮ್ಮ ಜೊತೆ ಇದ್ದಾರೆ. ಅಧ್ಯಕ್ಷರಾದ ಶ್ರೀ ಬಸವರಾಜರವರು ನಮ್ಮ ಜೊತೆ ಇದ್ದಾರೆ. ಕಾರ್ವಿ ಸಮಾಜದ ಕೆಳಗಡೆ ಭೋಜನದ ವ್ಯವಸ್ಥೆಯಲ್ಲಿ ಅವರಿದ್ದಾರೆ, ಬರ್ತಾ ಇದ್ದಾರೆ. ಕಾರ್ವಿ ಸಮಾಜದ ಅಧ್ಯಕ್ಷರು ಕೂಡ ಶ್ರೀ ಪ್ರದೀಪ್ ಆಚಾರ್ಯರು ಕೂಡ ನಮ್ಮ ಜೊತೆ ಇದ್ದಾರೆ ಹಾಗೂ ಅವರ ಸಮಾಜ ಬಾಂಧವರು ನಮ್ಮ ಜೊತೆ ಇದ್ದಾರೆ. ವೀರಶೈವ ಜಂಗಮ ಸಮಾಜದವರು ನಮ್ಮ ಜೊತೆ ಇದ್ದಾರೆ. ಶ್ರೀ ಗುರುಮೂರ್ತಯ್ಯ ಹಿರೇಮಠ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಲಿಂಗರಾಜು ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ನಮ್ಮೆಲ್ಲರ ಆತ್ಮೀಯರವರು, ಅವರನ್ನು ಕೂಡ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಹಾಗೆಯೇ ಹವ್ಯಕ ಸಂಪದಭಿವೃದ್ಧಿ ಸಮಾಜದ ಕೇಡ್ಲೆಸರ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಕಾಶಿ ಹಾಗೂ ಸಮಿತಿ ಎಲ್ಲ ಬಾಂಧವರು ಕೂಡ ಇಂದು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಈ ಸಭಾ ಪೂಜೆಯ ಸಂಭ್ರಮದಲ್ಲಿ ಅವರನ್ನೆಲ್ಲ ವೇದಿಕೆಗೆ ಬರಿಮಾಡಿಕೊಳ್ತಾ ಇದ್ದೇವೆ. ಕಾರ್ವಿ ಸಮಾಜದ ಶ್ರೀ ಪ್ರದೀಪ್ ಆಚಾರ್ಯರು ವೇದಿಕೆಗೆ ಆಗಮಿಸಬೇಕು. ಹೃತ್ಪೂರ್ವಕವಾಗಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೇವೆ. ಕೃಷ್ಣಮೂರ್ತಿ ಕಾಶಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಛಲವಾದಿ ಸಮಾಜದವರು ಬರಲಿಕ್ಕಿದೆ. ಶ್ರೀಯುತ ನಾರಾಯಣ ಸ್ವಾಮಿ ಅಧ್ಯಕ್ಷರು ಇವರು ಕೂಡ ನಮ್ಮ ಜೊತೆ ಒಟ್ಟಾಗಲಿದ್ದಾರೆ. ಅವರಿಗೂ ಕೂಡ ಈ ಸಮಯದಲ್ಲಿ ನಾವು ನಮ್ಮ ಮಠದ ವತಿಯಿಂದ, ನಮ್ಮ ಭಕ್ತವೃಂದದ ವತಿಯಿಂದ ಹೃತ್ಪೂರ್ವಕವಾಗಿ ಆತ್ಮೀಯವಾಗಿ ಅವರನ್ನು ಸ್ವಾಗತಿಸ್ತಾ ಇದ್ದೇವೆ. ಸಭಾ ಪೂಜೆಯೊಂದಿಗೆ ಅವ್ರನ್ನೆಲ್ಲ ನಾವು ಪ್ರೀತಿಯಿಂದ ವೇದಿಕೆಗೆ ಬರಿಮಾಡಿಕೊಂಡು ಸಂಭ್ರಮದಲ್ಲಿ ತೊಡಗಿಸಿಕೊಳ್ಳಲು ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಶ್ರೀ ramachandrapura mutt ಆದಿಶಂಕರರಿಂದ ಅನುಗ್ರಹಿತವಾಗಿ ಸುಮಾರು 1400 ವರ್ಷಗಳಕ್ಕಿಂತ ಹೆಚ್ಚು ಇತಿಹಾಸವನ್ನು ಹೊಂದಿರುವಂತಹ ಅತಿ ದೊಡ್ಡ ಮಠ, ಅವಿಚ್ಛಿನ್ನ ಪರಂಪರೆಯ ಏಕೈಕ ಮಠ ಜಗತ್ತಿನಲ್ಲಿ ಇರುವುದು ಅಂತಾದರೆ ಅದು ಶ್ರೀ ramachandrapura mutt. 36 ಯತಿವರರಿಂದ ಈವರೆಗೆ ಶಂಕರರಿಂದ ಅನುಗ್ರಹಿತವಾದಂತಹ ಶ್ರೀ ರಾಮಾದಿ ದೇವತೆಗಳ ಪೂಜಾ ಕೈಂಕರ್ಯಗಳು ದಿನನಿತ್ಯ ನಡೀತಾ ಬಂದಿರುವುದು ಅವಿಚ್ಛಿನ್ನ ಪರಂಪರೆಯ ಒಂದು ವಿಶೇಷ. ಅಂತಹ ಪೀಠದ ವತಿಯಿಂದ, ಅಂತಹ ಮಠದ ವತಿಯಿಂದ ಎಲ್ಲ ಸಮಾಜವನ್ನು ಪ್ರೀತಿಯಿಂದ ಗೌರವಿಸಬೇಕು ಅನ್ನುವ ಹಂಬಲದಲ್ಲಿ ಈ ನವರಾತ್ರ ನಮಸ್ಯ ತಾಯಿಯ ಮಡಿಲಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆಗಮಿಸಿದ ತಮಗೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಪ್ರತಿದಿನದ ಪ್ರತಿ ವಿಶೇಷಗಳು ಕೂಡ ಇಲ್ಲಿ ನಡೀತಾ ಇದೆ. ಸಾವಿರಾರು ಜನ ಭಕ್ತಾದಿಗಳು ದಿನನಿತ್ಯದಲ್ಲಿ ಈ ತಾಯಿಯ ಅನುಗ್ರಹವನ್ನು ಪಡೀತಾ ಇದ್ದಾರೆ, ಪರಮಪೂಜ್ಯರ ಆಶೀರ್ವಾದವನ್ನು ಪಡೆಯುತ್ತಾ ಇದ್ದಾರೆ. ನಮಗೆಲ್ಲ ಹೆಮ್ಮೆ ಇದೆ. ಇಡೀ ಸಾಗರದ ಸಮೂಹ, ಇಡೀ ಸಾಗರದಲ್ಲಿರುವಂಥ ಎಲ್ಲ ಸಮಾಜಗಳ ಬಂಧುಗಳು ಇಲ್ಲಿ ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ಪ್ರೀತಿಯನ್ನು ಸಂಭ್ರಮವಾಗಿ ಇವತ್ತು ದಿನದಲ್ಲಿ 4-5 ಸಮಾಜಗಳನ್ನು ಸೇರಿಸಿ ನಾವು ಆ ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ಇವತ್ತು ವೀರಶೈವ ಲಿಂಗಾಯತ ಸಮಾಜದಿಂದ ಅಧ್ಯಕ್ಷರಾದಂಥ ಶ್ರೀ ಬಸವರಾಜ್ ಅವರು ನಮ್ಮ ಜೊತೆ ಸೇರ್ಕೊಳ್ಳಿಕ್ಕಿದ್ದಾರೆ. ಬಸವರಾಜ್ ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಈ ವೀರಶೈವ ಲಿಂಗಾಯತರ ಸಮಾಜ ನಮ್ಮ ಶ್ರೀಮಠಕ್ಕೆ ತುಂಬ ಆತ್ಮೀಯವಾದಂತಹ ಸಮಾಜ ಇದು. ಕ್ರಾಂತಿಯೋಗಿ ಬಸವಣ್ಣ, ವೀರಭದ್ರೇಶ್ವರ, ಕೂಡಲ ಸಂಗಮನ ಸಂಗಮನವರನ್ನು ಕುಲದೇವರನ್ನಾಗಿಸಿ ಕೊಂಡಿರುವ ಈ ವೀರಶೈವ ಲಿಂಗಾಯತ ಸಮಾಜವು ಸುಮಾರು 90 ವರ್ಷಗಳು, 1935ರಲ್ಲೇ ನೋಂದಾಯಿತಗೊಂಡಂತಹ ಸಮಾಜ ಇದು. 95 ವರ್ಷಗಳ ಹಿಂದೆಯೇ ತಮ್ಮನ್ನು ಗುರುತಿಸಿಕೊಂಡಂತಹ ಸಮಾಜ ಇದು. ಈ ಭಾಗದಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ವೀರಶೈವ ಸಮಾಜ ಸಾಗರದಲ್ಲಿ ಅವರದ್ದೇ ಆದಂತಹ ಕಲ್ಯಾಣ ಮಂಟಪವನ್ನು ಹೊಂದಿ ಅದರ 50 ವರ್ಷಗಳ ದ್ಯೋತಕವಾಗಿ ಸುವರ್ಣ ಸಂಭ್ರಮವನ್ನು ಕೂಡ ಅದು ಕಂಡಿದೆ. ಆನಂದಪುರದ ಶ್ರೀ ಮುರುಘಾಮಠದ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಗುರುಪರಂಪರೆಯನ್ನು ಅನುಸರಿಸುತ್ತಿರುವ ಇವರು ಇಷ್ಟಲಿಂಗ ಪೂಜೆಯೊಂದಿಗೆ ತಮ್ಮ ವಿಶೇಷ ಆಚಾರವನ್ನು ನಡೆಸಿಕೊಂಡು ಬಂದವರು. ವಿಶೇಷವಾಗಿ ಪಂಚಾಚಾರ, ಷಟ್ಫಲ, ಅಷ್ಟವರ್ಣ ಇವರ ಪೂಜಾ ವಿಧಾನಗಳಾಗಿರ್ತದೆ. ಶಿವನನ್ನು ಆರಾಧಿಸುವ ಈ ಸಮಾಜ ಶಿವನೊಂದಿಗೆ ನಂದಿಯನ್ನು ಕೂಡ ಪೂಜಿಸುತ್ತಾರೆ. ಅದರೊಟ್ಟಿಗೆ ಗೋವನ್ನು ಪ್ರೀತಿಸಿ ಆದರಿಸಿ ಸಾಕುತ್ತಾ ಬಂದು ವಿಶೇಷ ಹಿರಿಮೆ ಈ ಸಮಾಜವನ್ನು ಹೊಂದಿರುತ್ತಾರೆ. ರಾಮಚಂದ್ರಾಪುರ ಮಠಕ್ಕೂ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ವ್ಯವಸ್ಥೆಗಳಿಗೂ ವಿಶೇಷವಾದ ಸಾಮ್ಯತೆ ನಮಗೆ ಈ ಅವರ ಆರಾಧ್ಯದ ಆರಾಧನೆಯ ರೀತಿಯಲ್ಲಿ ವಿಶೇಷವಾಗಿ ಹೊಂದಾಣಿಕೆ ಆಗ್ತದೆ. ನಂದಿಯನ್ನು ಪೂಜಿಸ್ತಾರೆ, ಗೋವನ್ನು ರಕ್ಷಿಸ್ತಾರೆ ಅಂತ ಆದ ಮೇಲೆ ಪರಮಪೂಜ್ಯರ ವಿಶ್ವದಾದ್ಯಂತ ನಡೆದ ಗೋ ಸಂರಕ್ಷಣೆಯ, ಭಾರತಾದ್ಯಂತ ನಡೆದ ಗೋ ಸಂರಕ್ಷಣೆಯ ಕಾರ್ಯದಲ್ಲಿ ಕೂಡ ಇಡೀ ಈ ಲಿಂಗಾಯತ ಸಮಾಜ, ವೀರಶೈವ ಲಿಂಗಾಯತ ಸಮಾಜ ಮೊದಲಿಂದನೂ ನಮ್ಮ ಜೊತೆಗಿದೆ. ಆ ಭಾವವನ್ನು ನಾವಿವತ್ತಿಲ್ಲಿ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ವೀರಭದ್ರನ ವೇಷ ಧರಿಸಿ ಗಗ್ಗುಳ ಮುಂತಾದ ಉತ್ಸವವನ್ನು ಇವರು ಆಚರಿಸ್ತಾರೆ. ಇದು ಸಾಂಸ್ಕೃತಿಕವಾಗಿಯೂ ಮತ್ತು ಧಾರ್ಮಿಕವಾಗಿಯೂ ಜನರನ್ನು ಸಂಸ್ಕಾರದೆಡೆಗೆ ಕೊಂಡು ಹೋಗುವಂತಹ ಕಾರ್ಯವನ್ನು ಅವರು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಇನ್ನು ವಿಶೇಷವಾಗಿ ವೀರಗಾಸೆ ಎಂಬ ಕಲೆಯನ್ನು ಇವರು ಸಮಾಜಕ್ಕೆ ಕೊಡ್ತಾ ಇರುವುದು ಶ್ಲಾಘನೀಯ. ಕಲಾ ಪ್ರಾಕಾರಗಳ ಮೂಲಕ ಸಮಾಜಕ್ಕೆ ಸಂಸ್ಕಾರಗಳನ್ನು ನೀಡುತ್ತಾ ಬಂದಂತಹ ಸಮಾಜದಲ್ಲಿ ವೀರಶೈವ ಲಿಂಗಾಯತ ಸಮಾಜವು ಕೂಡ ಒಂದು. ಸಾಕಷ್ಟು ಜನಸಾಮಾನ್ಯರಿಗೆ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಈ ಕಲೆಯ ಮುಖಾಂತರನೇ ಅವರು ಸಂದೇಶವನ್ನು ಕೊಡುತ್ತಾ ಜನರನ್ನು ಸಂಸ್ಕಾರದೆಡೆಗೆ ಕೊಂಡೊಯ್ತಾ ಇದ್ದಾರೆ. ರಾಜ್ಯದ ಹಲವು ಕಡೆ ಈ ಸಮಾಜದ ಅಭಿಯಂತರರು ಹಾಗೂ ವೈದ್ಯಕೀಯ ವ್ಯವಸ್ಥೆ ಸೇರಿದಂತೆ ವಿವಿಧ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದವರು.
ಶೈಕ್ಷಣಿಕವಾಗಿ ಸಮಾಜಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಂತಹ ಸಮಾಜ ವೀರಶೈವ ಲಿಂಗಾಯತ ಸಮಾಜ. ಅಲ್ಲದೆ ತ್ರಿವಿಧ ದಾಸೋಹದಲ್ಲಿ ಒಂದಾದ ಅನ್ನದಾಸೋಹ ಇವರ ಪ್ರಮುಖ. ಹೀಗೆ ಸಮಾಜಕ್ಕೆ ಕೊಡುಗೆಯಾಗಿ ಕೂಡ ಇವರು ಕೃಷಿ ಕಾಯಕವನ್ನು ಕೂಡ ಮಾಡ್ತಾ ಇದ್ದಾರೆ. ಜೀವನ ನಡೆಸುತ್ತಿರುವ ಈ ಸಮಾಜದಲ್ಲಿ ಭಾವ ಭಕ್ತಿ ಪ್ರಧಾನವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಜನರೊಂದಿಗೆ ಬೆರೆತು ಅವರ ನಡೆಯನ್ನು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ. ಇಂತಹ ಸಹೃದಯ ಸಮಾಜವನ್ನು ಪರಮಪೂಜ್ಯರು ಯಾವತ್ತೂ ಆಶೀರ್ವದಿಸುತ್ತಾ ಪ್ರೀತಿಸುತ್ತಾ ಬಂದಿರುವುದು ನಾವು ಇಲ್ಲಿ ಉಲ್ಲೇಖ ಮಾಡಲೇಬೇಕಾಗಿದೆ. ಅಂತಹ ವೀರಶೈವ ಲಿಂಗಾಯತ ಸಮಾಜ ಇಂದು ನಮ್ಮ ಜೊತೆ ಇದೆ. ಆ ಸಮಾಜವನ್ನು ನಾವು ಹೃದಯಪೂರ್ವಕವಾಗಿ ರಾಮಚಂದ್ರಾಪುರ ಮಠದಿಂದ ಸ್ವಾಗತಿಸಿ ಗೌರವಿಸಿ ಇವತ್ತವರಿಗೆ ನಮ್ಮ ಪ್ರೀತಿಯ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಈ ನವರಾತ್ರಿ ನಮಸ್ಯ ತಾಯಿಯು ಇಂದು ಶಾರದೆಯ ವಿಶೇಷ ಆರಾಧನೆ. ಎಲ್ಲ ಅನುಗ್ರಹಗಳು ಆ ಸಮಾಜದ ಪ್ರತಿಯೊಬ್ಬ ಸದಸ್ಯರಿಗೆ ದೊರಕುವಂತ ಆಗಬೇಕು ಅನ್ನುವ ಹಂಬಲದಲ್ಲಿ ರಾಮಚಂದ್ರಾಪುರ ಮಠದಿಂದ ಅವ್ರನ್ನ ಇವತ್ತು ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ. ನಮ್ಮ ಶ್ರೀ RS Hegde ಅವರು ವಿಶ್ವವಿದ್ಯಾಲಯದ ಮಹಾಸಮಿತಿಯ ಗೌರವಾಧ್ಯಕ್ಷರು. ಇವರು ಶ್ರೀ ಬಸವರಾಜ್ ಅವರನ್ನು ಗೌರವಿಸಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೇನೆ, RS Hegde ಅವರು. ಜೊತೆಗೆ ಸ್ಮಿತಾ ಆಕಾಶ್ ಭಜನಾ ಮಂಡಲದ ಸಂಚಾಲಕಿ, ಇವರು ಅವರಿಗೆ ಸಹಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಬನ್ನಿ RS Hegde. ಈ ಸಮಾಜ ನಿತ್ಯ ನಿರಂತರವಾಗಿ ನಮ್ಮ ramachandrapura mutt ದ ಜೊತೆಗೆ ಇರಬೇಕು. ನಾವು ಕೂಡ ಇಡೀ ಸಮಾಜ ಸಮೂಹ, ಇಡೀ ramachandrapura mutt ದ ಬಳಗ ಅವರ ಜೊತೆಗಿದೆ ಅಂತ ಹೇಳ್ತಾ ತಾಯಿ ದೇವಿಯ ಆಶೀರ್ವಾದ ಇಡೀ ಸಮಾಜದ ಪ್ರತಿಯೊಬ್ಬರಿಗೆ ಲಭಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕಾರ್ವಿ ಸಮಾಜ ಅದರ ಅಧ್ಯಕ್ಷರಂತ ಶ್ರೀಯುತ ಪ್ರದೀಪ್ ಆಚಾರ್ಯರು ನಮ್ಮ ಜೊತೆ ಇದ್ದಾರೆ. ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ramachandrapura mutt ದ ಅವಿಚ್ಛಿನ್ನ ಪರಂಪರೆಯ ಶಿಷ್ಯ ಸಮಾಜದಲ್ಲಿ ಈ ಕಾರ್ವಿ ಸಮಾಜವು ಒಂದು. ಉತ್ತರ ಕನ್ನಡದಲ್ಲಿ ಈಗಾಗಲೇ ಸಾಕಷ್ಟು ಅವರ ತೊಡಗುವಿಕೆ, ಅವರ ಶ್ರದ್ಧೆ, ಅವರ ಭಕ್ತಿ ಎಲ್ಲವನ್ನು ಅವರು ಶ್ರೀ ರಾಮಚಂದ್ರಾಪುರ ಮಠದೊಂದಿಗೆ ತೋಡಿಕೊಂಡಿದ್ದಾರೆ. ನಿತ್ಯ ನಿರತವಾಗಿ ಶಿಷ್ಯರಾಗಿ ಶ್ರೀ ramachandrapura mutt ದ ಶಿಷ್ಯರಾಗಿ ಅವರು ಅವರ ದೈನಂದಿನ ಬದುಕನ್ನು ಸಾಗಿಸ್ತಾ ಇದ್ದಾರೆ. ನಮಗೆ ತುಂಬ ಹೆಮ್ಮೆ. ಅಂತಹ ಸಮಾಜ ಇವತ್ತು ನಮ್ಮ ಜೊತೆಗಿದೆ ಇಲ್ಲಿ. ಅವ್ರನ್ನ ನಾವಿಲ್ಲಿ ನಮ್ಮ ಸಂಭ್ರಮದಲ್ಲಿ ಅವ್ರನ್ನೂ ಕೂಡ ನಾವು ವಿಶೇಷವಾಗಿ ಗೌರವಿಸ್ತಾ ಇದ್ದೇವೆ. ನಮ್ಮದೇ ಆದಂತಹ ಕಾರ್ವಿ ಸಮಾಜ ಅದು. ಇವರು ಮೂಲ ಗೋವಾದವರು. ಇವರು ಇಲ್ಲಿ ಸಾಗರದಲ್ಲಿ ಬೆರಳೆಣಿಕೆ ಸಂಖ್ಯೆ ಆದರೂ ಕೂಡ ತಮ್ಮ ಕರಕುಶಲತೆಯಿಂದ ಗುರುತಿಸಿಕೊಂಡಂತಹ ವಿಶೇಷವಾದಂತಹ ಸಮಾಜ ಇದು. ಮರದ ಪೀಠೋಪಕರಣಗಳನ್ನು ತುಂಬ ಸುಂದರವಾಗಿ ನಿರ್ಮಿಸಿ ಇವರು ಹೆಸರುವಾಸಿಯಾಗಿದ್ದಾರೆ. ಮೂಲ ಕೊಂಕಣಿ ಭಾಷಿಕರಾದ ಇವರು ಕರಾವಳಿ ಭಾಗದಲ್ಲಿ ಹೆಚ್ಚು ವಾಸ್ತವ್ಯವಿದ್ದು, ಈಗಾಗಲೇ ಹೇಳಿದ ಹಾಗೆ ಉತ್ತರ ಕನ್ನಡದ ಭಾಗದಲ್ಲಿ ಹೆಚ್ಚಿನ ನಮ್ಮ ಶಿಷ್ಯಸ್ತೋಮ ಇದೆ. ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ತಾ ಬಂದಿದ್ದಾರೆ. ಹೋಳಿ ಕುಣಿತಕ್ಕೆ ಇವರು ಹೆಸರುವಾಸಿ. ಗೋವಾದಲ್ಲಿರುವ ದಂಡಿ ದುರ್ಗಮ್ಮ ದೇವಿ ಇವರ ಮೂಲ ದೇವಸ್ಥಾನ. ಮನೆಯನ್ನು ಕಟ್ಟುವಂತೆ ಕೂಡ ಇವರು ಸಮಾಜವನ್ನು ಕಟ್ಟಿಕೊಂಡಿದ್ದಾರೆ ಅನ್ನೋದಕ್ಕೆ ತುಂಬ ಹೆಮ್ಮೆ ಇದೆ. ಸಾರ್ವಜನಿಕವಾಗಿ ಕೂಡ ಇವರು ಇಡೀ ಸಮಾಜ ಸೇರಿ ಎಲ್ಲ ಕೆಲಸಗಳನ್ನು ಒಟ್ಟಾಗಿ ಮಾಡುತ್ತೆ. ನಾವೆಲ್ಲ ಹೆಮ್ಮೆ ಪಡಬೇಕು. ಯಾಕೆಂದರೆ ramachandrapura mutt ಖಾರ್ವಿ ಜನಾಂಗದ ಎಲ್ಲ ಕಾರ್ಯಚಟುವಟಿಕೆಗಳನ್ನು ತುಂಬ ಹತ್ತಿರದಿಂದ ನೋಡಿದಂತಹ ಒಂದು ಮಠ ಅದು. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಅವರ ಸೇವೆ ಸದಾ ರಾಮಚಂದ್ರಾಪುರ ಮಠಕ್ಕೆ ನೀಡ್ತಾ ಇದ್ದಾರೆ. ಅಂತಹ ಒಂದು ಸುಂದರವಾದ ಭಕ್ತಿಪೂರ್ವಕವಾದ ಮನಸ್ಸಿಟ್ಟು ಕಾಯಕವನ್ನು ಮಾಡುತ್ತಾ ಇರುವಂತಹ ಖಾರ್ವಿ ಸಮಾಜ ಇಂದು ನಮ್ಮೊಟ್ಟಿಗಿದೆ. ಅವರಿಗೆ ನಮ್ಮ ರಾಮಚಂದ್ರಾಪುರ ಮಠದ ವತಿಯಿಂದ ಪ್ರೀತಿಯಿಂದ ಗೌರವದಿಂದ ಆದರಿಸಿ ಈ ನವರಾತ್ರ ನಮಸ್ಯ ಸಮಯದಲ್ಲಿ ಅವರನ್ನು ಪ್ರೀತಿಯಿಂದ ಗೌರವಿಸ್ತಾ ಇದ್ದೇವೆ. ಶ್ರೀ ಪ್ರದೀಪಾಚಾರ್ಯರು ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ, BN Kiran Mungaravalli ಇವರು ರಕ್ತಬಂಧ ಸಂಚಾಲಕರು, ಸೇವಾ ಖಂಡ, ಹಾಗೂ ಸುಮನಾ ಕೃಷ್ಣಮೂರ್ತಿ ಮಾತೃ ಪ್ರಧಾನೆ ಸಾಗರ ಮಂಡಲ ಇವರು ಅವ್ರನ್ನ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಇಡೀ ಖಾರ್ವಿ ಸಮಾಜಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಶ್ರೀ ಗುರುಮೂರ್ತಯ್ಯ ಹಿರೇಮಠ ಅವರು ಇವತ್ತು ನಮ್ಮ ವೀರಶೈವ ಜಂಗಮ ಸಮಾಜದ ಅಧ್ಯಕ್ಷರಾಗಿ ನಮ್ಮ ಜೊತೆ ಇದ್ದಾರೆ. ತುಂಬ ಸುಂದರವಾಗಿ ಇಡೀ ಆ ಸಮಾಜ ಅವರ ಜೀವನ ನಿರ್ವಹಣೆಯೊಂದಿಗೆ ಸಮಾಜವನ್ನು ಸರಿದೂಗಿಸ್ತಾ ಬಂದಂತಹ ಸಮಾಜ ಈ ವೀರಶೈವ ಜಂಗಮ ಸಮಾಜ.
ಬದುಕಿಗೊಂದು ಅರ್ಥ ನೀಡಿ ಜನರಿಗೊಂದು ಸಂಸ್ಕಾರವನ್ನು ನೀಡುವಂತಹ ಸಮಾಜದಲ್ಲಿ ವೀರಶೈವ ಜಂಗಮ ಸಮಾಜ ಕೂಡ ಒಂದು. ಈ ವೀರಶೈವ ಜಂಗಮರು ಪಂಚಪೀಠಕ್ಕೆ ಸೇರಿದವರಾಗಿದ್ದು ವೀರಶೈವ ಧರ್ಮದ ಪ್ರಚಾರಕರಾಗಿದ್ದಾರೆ. ಬ್ರಾಹ್ಮಣ ಸಮಾಜದಲ್ಲಿ ಪುರೋಹಿತ ವರ್ಗವಿದ್ದಂತೆ ಈ ಸಮಾಜದಲ್ಲೂ ಕೂಡ ಪುರೋಹಿತ ವರ್ಗದವರು ಮಂತ್ರ ಮತ್ತು ಭಜನೆಗಳ ಮೂಲಕ ಮನೆ ಮನೆಗಳಲ್ಲಿ ರೂಢಿಸುವ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದು, ಸಂಸ್ಕಾರವನ್ನು ನೀಡಿ ಧರ್ಮಜಾಗೃತಿಯನ್ನೇ ಮುಖ್ಯ ಧ್ಯೇಯವನ್ನಾಗಿಸಿಕೊಂಡವರು. ಪುರಾಣ ಕಥೆಗಳು, ಸಂಗೀತ ಮೊದಲಾದ ಪ್ರಾಕಾರಗಳ ಮೂಲಕ ದೇವತಾರಾಧನೆಯನ್ನು ಮಾಡಿ ತೊಡಗಿಸಿಕೊಂಡವರು. ಹಾನಗಲ್ನ ಶ್ರೀ ಶ್ರೀ ಕುಮಾರಸ್ವಾಮಿಯವರು 1904ರಲ್ಲಿ ವೀರಶೈವ ಮಹಾಸಭಾ ಸ್ಥಾಪಿಸಿರ್ತಾರೆ. ಅಂತೆಯೇ ಅನೇಕ ಮಠಗಳನ್ನು ಕೂಡ ಇವರು ಗೌರವಿಸಿ ಇವರ ಜೀವನದ ಪದ್ಧತಿಯನ್ನು ಸುಂದರವಾಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆ ಮಠಗಳಲ್ಲಿ ಈ ಸಮಾಜದ ಒಟುಗಳು ಅನೇಕ ಮಠಗಳಲ್ಲಿ ಕೂಡ ಇವರಿದ್ದಾರೆ. ಸಮಾಜದ ಕುಮಾರಸ್ವಾಮಿಯವರ ವೀರಶೈವ ಮಹಾಸಭಾ ಸಮಾಜದ ಈ ಮಠದ ಎಲ್ಲ ಬಂಧುಗಳು ಸಮಾಜದ ಒಟುಗಳಾಗಿ ವೇದಾಧ್ಯಯನ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಧನೆಯನ್ನು ಕೂಡ ಮಾಡಿದವಂತಾಗಿರುತ್ತಾರೆ. ವಿಶೇಷವಾಗಿ ಈ ಸಮಾಜದಲ್ಲಿ ಧರ್ಮೋಪದೇಶಕ್ಕಾಗಿ ಸಮಾಜ ಸಂಸ್ಕಾರಗಳನ್ನು ನೀಡುವಲ್ಲಿ ಮಹಿಳಾ ಜಂಗಮ ಸಮಾಜವು ಕೂಡ ಇದೆ ಅನ್ನೋದು ತುಂಬ ಹೆಮ್ಮೆ. ಸ್ನೇಹಿತರಾದ ಐನವರು ಇದ್ದಾರೆ ನಮ್ಮ ಜೊತೆ. ವಿಶೇಷವಾಗಿ ಜನರಿಗೆ ಸಂಸ್ಕಾರ ಸಿಗಲಿ ಅನ್ನುವ ದೃಷ್ಟಿಯಲ್ಲಿ ಮಹಿಳಾ ಜಂಗಮ ಸಮಾಜ ಕೂಡ ಇವರೊಂದಿಗಿದೆ. ಹೀಗೆ ಧರ್ಮರಕ್ಷಣೆಯ ಮಹಾಕಾರ್ಯದಲ್ಲಿ ತೊಡಗಿಕೊಂಡಿರುವ ಈ ಸಮಾಜವನ್ನು ಪರಮಪೂಜ್ಯರ ಪ್ರೀತಿಯ ಸಮಾಜ ಕೂಡ ಹೌದು ಇದು. ಯಾವಾಗಲೂ ಇವರೆಲ್ಲರ ಉಪಸ್ಥಿತಿ ನಮ್ಮ ramachandrapura mutt ದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಕಂಡಿದ್ದೇವೆ, ನೀವು ನೋಡಿರ್ಬೋದು. ಅಂತಹ ಇಡೀ ಸಮಾಜವನ್ನು ನಾವು ಇವತ್ತು ramachandrapura mutt ದ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಅವರ ನಮ್ಮ ಜೊತೆಗಿರುವ ಪ್ರೀತಿ ಬಾಂಧವ್ಯವನ್ನು ಸಂಭ್ರಮಿಸಿ ಈ ಪುಣ್ಯತಮ ನವರಾತ್ರ ನಮಸ್ಯಾ ಕಾರ್ಯಕ್ರಮದಲ್ಲಿ ತಾಯಿ ಭಗವತಿಯ ಅನುಗ್ರಹ ಅವರಿಗೆ ಸಿಗಲೆಂದು ನಮ್ಮ ಮಠದ ವತಿಯಿಂದ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀ ಸುಬ್ರಹ್ಮಣ್ಯ ಕಾನ್ಗೋಡ್ರವರು ಬಂದು ಶ್ರೀ ಗುರುಮೂರ್ತಯ್ಯ ಹಿರೇಮಠ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೇನೆ. ಸುಬ್ರಹ್ಮಣ್ಯ ಕಾನ್ಗೋಡ್ರವರು ನಮ್ಮ ವಿವಿ ವಿಶ್ವವಿದ್ಯಾಲಯದ ಪ್ರಕಲ್ಪ ಪ್ರಧಾನರು, ರಾಮಚಂದ್ರಾಪುರ ಮಂಡಲ. ಸದಾ ಶ್ರೀ ramachandrapura mutt ತಮ್ಮೊಂದಿಗಿದೆ. ಇಡೀ ತಮ್ಮ ಸಮಾಜ ನಮ್ಮ ಜೊತೆಗಿರಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೇವೆ.
ಹವ್ಯಕ ಸಂಪದ ಅಭಿವೃದ್ಧಿ ಸಮಾಜ ಕೇಡ್ಲೇಸರ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಕಾಶಿ ಅವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿಯ ಹತ್ತಿರದ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಈ ಸಂಸ್ಥೆ ದಶಸೀಮಾ ವ್ಯಾಪ್ತಿಯ 10 ಸೀಮೆಗಳನ್ನು ಒಳಗೊಂಡು ಎಲೆಗಳಲ್ಲೇ ಮಂಚಾಲೆ, ಕಾನುಗೋಡು, ಆತವಾಡಿ, ತಡಕೋಡಿ, ಸಾತಳಲು, ಹೆಬ್ಬೈಲು, ಹೊಸಗುಂದ, ಹರತಾಳು, ಕಲಸೆ, ಬೆಳಂದೂರು ಎಲ್ಲ ರಾಜರ ಕಾಲದ ಸೀಮೆಗಳ ಹೆಸರುಗಳು. ಅಷ್ಟು ಪುರಾತನವಾದಂತಹ ಸಂಸ್ಥೆ ಕೂಡ ಹೌದು ಇದು. ಈಗಾಗಲೇ 96 ವರ್ಷಗಳನ್ನು ಇದು ದಾಟಿದೆ. ಹೆಗ್ಗೋಡಿನ ಲಿಂಗರಾಜ್ ಅವರಿಗೆ ಗೊತ್ತು, ಹೆಗ್ಗೋಡಿನ ಈ ಸಂಸ್ಥೆ ವೇದಾಧ್ಯಯನಕ್ಕೆ ವಿಶೇಷವಾಗಿ ಒತ್ತು ಕೊಟ್ಟು ಮಕ್ಕಳನ್ನು ಸಂಸ್ಕಾರದೆಡೆಗೆ ಈವರೆಗೂ ಈ 96 ವರ್ಷಗಳವರೆಗೂ ನಿರಂತರವಾಗಿ ಕಲಿಕೆಯನ್ನು ಮಕ್ಕಳಿಗೆ ಕೊಡ್ತಾ ಬಂದಿರುವಂಥದ್ದು. 1929ರಲ್ಲಿ ಸಂಪೆಕಾಯಿ ತಿಮ್ಮಯ್ಯ ಮತ್ತು ನಾರಪ್ಪನ ವೆಂಕಟೇರಿಯಪ್ಪನವರು ಅವರ ಕನಸಿನಂತೆ ಇದನ್ನ ಸ್ಥಾಪನೆ ಮಾಡಿದರು. ಒಂದು ನೆನಪು ಮಾಡಲಿಕ್ಕಿದೆ ಇಲ್ಲಿ, ಏನು ಅಂದರೆ ಆ ಕಾಲದಲ್ಲಿ ಈ ರೀತಿಯ ಕರೆ ಕೊಡಲಿಕ್ಕೆ ಎಲ್ಲೋ ನೋಟಿಸ್ಗಳನ್ನು ಮಾಡಲಿಕ್ಕೋ ಮತ್ತೆಂತೋ ಫೋನುಗಳ ಮೂಲಕ, ದೂರವಾಣಿಗಳ ಮೂಲಕ ಕಳಿಸ್ಲಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಊರಿನ ಹಿರಿಯರು ಹೇಳುವಂಥ ಮಾತುಗಳೇನು ಅಂದರೆ, ಜಾಗಟೆಯನ್ನು ಬಾರಿಸಿ ಜನರನ್ನು ಎಬ್ಬಿಸಿ ಸಂಸ್ಥೆಯನ್ನು ಸಂಘಟನೆಯನ್ನು ಕಟ್ಟಿದರು ಅಂತ. ನಡೆದು ಸುಮಾರು 45 ಕಿಲೋಮೀಟರ್ ವ್ಯಾಪ್ತಿ 10 ಸೀಮೆಗಳಲ್ಲಿ ಬರುತ್ತೆ. ಆ ಕಾಲದಲ್ಲಿ ಜ್ಞಾನಾರ್ಜನೆಗಾಗಿ ಈ ಸಂಸ್ಥೆಯನ್ನು ಅವರು ಕಟ್ಟಿರುವಂಥ ಅತಿ ದೂರದ ಕನಸು ಇಂದು ನನಸಾಗ್ತಾ ಇದೆ. 96 ವರ್ಷಗಳನ್ನು ಈ ಸಂಸ್ಥೆ ದಾಟಿದೆ. ಇನ್ನೂ ವಿಶೇಷ, ramachandrapura mutt ಪರಮಗುರುಗಳ ಆಶೀರ್ವಾದದಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗಿರುವಂಥದ್ದು. ಗುರುಗಳ ಪ್ರೀತಿಯ, ಪರಮಪೂಜ್ಯರ ಪ್ರೀತಿಯ ಸಂಸ್ಥೆ ಇದು. ವೇದ ಗುರುಕುಲವನ್ನು ನಡೆಸಿಕೊಡ್ತಾ ಬಂದು ಬಹಳ ವರ್ಷಗಳು ಸಂದರೂ ಕೂಡ ಈಗಲೂ ವೇದಾಧ್ಯಯನ ಮಾಡುತ್ತಾ ಇರುವಂತಹ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ವಾರಾನ್ನ ಮಾಡಿ ಅಧ್ಯಯನ ಮಾಡುವ ಕಾಲದಲ್ಲಿ ಇವತ್ತು ದೇವರು ನಮಗೆಲ್ಲರಿಗೂ ಸಾಕಷ್ಟು ಒಳಿತನ್ನು ನೀಡಿ ನಾವೆಲ್ಲ ಹೆಚ್ಚಿನ ಆರ್ಥಿಕತೆಯನ್ನು ಹೊಂದಿದ್ದೇವೆ. ಆದರೆ ಆ ಕಾಲದಲ್ಲಿ ಹಾಗಿರಲಿಲ್ಲ. ತಮಗೆಲ್ಲರಿಗೂ ಗೊತ್ತು, ಕಷ್ಟದ ಕಾಲ ಅದು. ಒಂದು ಹೊತ್ತಿನ ತುತ್ತಿಗೂ ಗತಿ ಇಲ್ಲದ ಕಾಲದಲ್ಲಿ ಹೊರಗಿಂದ ಬಂದು, ಯಾವುದೋ ಊರಿನಿಂದ ಬಂದು ಹೆಗ್ಗೋಡಿನ ಪ್ರಾಂತ್ಯದಲ್ಲಿ ಸುತ್ತುವರಿದು ಅವರು ಮನೆಗಳಲ್ಲಿದ್ದು ವಾರಾನ್ನಗಳನ್ನು ಮಾಡಿ ವೇದಾಧ್ಯಯನ ಮಾಡಿದಂತಹ 4000ಕ್ಕೂ ಹೆಚ್ಚು ಅಧ್ಯಯನಶೀಲರು, ಜೀವನವನ್ನು ಕಟ್ಟಿಕೊಂಡವರು ಈ ಸಂಸ್ಥೆಯಿಂದ ಅವರ ಜೀವನವನ್ನು ಬದಲು ಮಾಡಿಕೊಂಡಿದ್ದಾರೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಜ್ಞಾನಾರ್ಜನೆಯನ್ನು ಈ ಸಂಸ್ಥೆ ನೀಡಿದೆ. ಶ್ರೀಮಠದ ಪರಂಪರೆಯ ಎಲ್ಲ ಸೇವೆಯೊಂದಿಗೆ ಈ ಸಂಸ್ಥೆ ನಡೆಯುತ್ತಾ ಬಂದಿದೆ. ವಿಶೇಷವಾಗಿ ವರ್ಷದಲ್ಲಿ ಹಬ್ಬದ ಪಟ್ಟಿ, ಸಾಂಪ್ರದಾಯಿಕ ರೂಢಿಗಳನ್ನು ಮಾಡಿಕೊಡುವಂಥ ವ್ಯವಸ್ಥೆ ನಮ್ಮ ಹವ್ಯಕ ಸಮಾಜ ನಡೆಸ್ತಾ ಇದೆ. ಅದರ ವಿಶೇಷ ಆಶೀರ್ವಾದ ನಮ್ಮ ಪರಮಪೂಜ್ಯರದ್ದು. ಅವರ ನೀತಿಯಂತೆ ಈ ಸಂಸ್ಥೆ ನಡೀತಾ ಬಂದಿರೋದು ನಮ್ಮೆಲ್ಲರಿಗೂ ಸಂತೋಷ. ಹೀಗೆ ಸನಾತನ ಸಂಸ್ಕೃತಿಯ ಆಚಾರ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುತ್ತಾ ಧಾರ್ಮಿಕವಾಗಿ ಹಾಗೂ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಶ್ರೀಮಠದ ಜೊತೆಗಿದ್ದು, ಶ್ರೀಮಠದ ಆದ ಸಂಸ್ಥೆ ಇದು, ಶ್ರೀಮಠದ ಜೊತೆಗೆ ಇದ್ದು ನಿರಂತರವಾಗಿ ಮಠದೊಂದಿಗೆ ಪ್ರೀತಿಪೂರ್ವಕವಾಗಿ ನಡ್ಕೊಳ್ತಾ ಇರುವಂತಹ ಈ ಸಂಸ್ಥೆಯನ್ನು ಶ್ರೀ ramachandrapura mutt ವತಿಯಿಂದ ಇಂದು ಈ ನವರಾತ್ರ ನಮಸ್ಯಾ ಸಮಯದಲ್ಲಿ ದೇವಿಯ ಒಂದು ಪುಣ್ಯತಮ ಕಾರ್ಯದಲ್ಲಿ ಅವಳ ಆಶೀರ್ವಾದವನ್ನು ಬೇಡುತ್ತಾ ಆ ಸಮಾಜದ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಕಾಶಿ ಅವರಿಗೆ ನಾವು ಇಲ್ಲಿ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಶ್ರೀಯುತ ಅರುಣ್ ಶ್ಯಾಮ್, ಹಿರಿಯ ನ್ಯಾಯವಾದಿಗಳು, ಉಚ್ಚ ನ್ಯಾಯಾಲಯ, ಹಾಗೂ ಶಾಂತಿ ಭಾಸ್ಕರ್ ಇವರು ಕೂಡ ಅವರ ಜೊತೆಗೆ ಸಹಕರಿಸಬೇಕು. ಅವರು ಅವರನ್ನು ಕೃಷ್ಣಮೂರ್ತಿ ಕಾಶಿ ಅವರನ್ನು ಗೌರವಿಸಬೇಕು. ಅರುಣ್ ಶ್ಯಾಮ್ ಸಂತೋಷ ಪಡೋ ಹಾಗೆ ನಮ್ಮ ಶ್ರೀಮಠದ ಕಾರ್ಯಕರ್ತರವರು ಇಂದು ಅವರು ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂದರೆ ನಮಗೆ ಆ ಸಂತೋಷ ಇದೆ. ಅವರು ಅಸಿಸ್ಟೆಂಟ್ ಅಡ್ವೊಕೇಟ್ ಜನರಲ್ ಆಗಿ ಕೂಡ ಈ ಹಿಂದೆ ಸೇವೆಯನ್ನು ಸಲ್ಲಿಸಿದರು. ನಮಗೆ ಅವರು ನಮ್ಮ ಮಠದ ಕಾರ್ಯಕರ್ತರನ್ನು ಕೂಡಲಿಕ್ಕೆ ತುಂಬ ಹೆಮ್ಮೆ ಕೂಡ ಇದೆ. ಧನ್ಯವಾದಗಳು ಅರುಣ್ ಶ್ಯಾಮ್ರವರೇ. ಎಲ್ಲ ಬಂಧುಗಳನ್ನು ಒಂದು ಛಾಯಾಚಿತ್ರಗಳನ್ನು ಮಾಡ್ಕೊಳ್ಳೋಣ, ದಯಮಾಡಿ ಆಗಮಿಸಬೇಕು. ಈ ಎಲ್ಲ ಸಮಾಜಗಳು ನಿರಂತರವಾಗಿ ಈ ಎಲ್ಲ ಸಮಾಜದ ಬಂಧುಗಳನ್ನು ನಾವು ತುಂಬ ಪ್ರೀತಿಯಿಂದ ಕೇಳಿಕೊಳ್ಳೋದಿದೆ. ನಿರಂತರವಾಗಿ ಕಾರ್ಯಕ್ರಮ ಇಂದು 7ನೇ ದಿವಸ ಶಾರದಾ ಪೂಜೆಯೊಂದಿಗೆ ಈ ಆಶೀರ್ವಾದ ತಮ್ಮೆಲ್ಲ ಸಮಾಜಕ್ಕೆ ಸಲ್ತಾ ಇದೆ. ಎಲ್ಲ ಅಧ್ಯಕ್ಷರುಗಳು ನಮ್ಮ ಜೊತೆ ಇದ್ದೀರಾ. ತಮ್ಮ ಭಾಗದ ಎಲ್ಲ ಸದಸ್ಯರನ್ನು ದಯಮಾಡಿ ಈ ಪುಣ್ಯತಮ ಪರ್ವಕಾಲದಲ್ಲಿ ಇಲ್ಲಿಗೆ ಆಗಮಿಸಿ ಅವರು ದೇವಿಯ ಅನುಗ್ರಹವನ್ನು ಪಡಿಬೇಕು, ಪರಮಪೂಜ್ಯರ ಅನುಗ್ರಹವನ್ನು ಪಡಿಬೇಕು. ಆ ರೀತಿಯಲ್ಲಿ ತಾವು ಎಲ್ಲ ಸಮಾಜದ ಬಂಧುಗಳಿಗೆ ತಿಳಿಸಿ ಬರಮಾಡಿಕೊಳ್ಳುವಂತೆ ಆಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ತಮ್ಮೆಲ್ಲ ಬಂಧುಗಳನ್ನು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಲಿಕ್ಕೆ ಇನ್ನೂ 3 ದಿವಸಗಳ ಕಾಲ ಇಲ್ಲಿ ಕಾರ್ಯಕ್ರಮ ನಡೀತದೆ. ನಮ್ಮೆಲ್ಲ ಬಂಧುಗಳು ಇಲ್ಲಿ ಬರಲಿ, ಪರಮಪೂಜ್ಯರ ಆಶಯ ಅದೇನೆ. ಎಲ್ಲ ಸಮಾಜದ ಎಲ್ಲ ಬಂಧುಗಳು ತಾಯಿಯ ಆಶೀರ್ವಾದವನ್ನು ಪಡೆಯಬೇಕು. ತಮ್ಮ ಸಂಕಲ್ಪವನ್ನು ಅಲ್ಲಿ ದೇವಿಯಲ್ಲಿ ಮಾಡಿ ಅವರ ಅದರಲ್ಲಿ ಒಂದು ವರವನ್ನು ಪಡೆದು ಅಥವಾ ಆಶೀರ್ವಾದವನ್ನು ಪಡೆದು ಅವರ ಸಂಪೂರ್ಣ ಮನೋ ಅಭಿಲಾಷೆ ತಾಯಿಯ ಮಡಿಲಲ್ಲಿ ಇರಬೇಕು ಅನ್ನುವ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಈ ರೀತಿಯಲ್ಲಿ ಸುಂದರವಾಗಿ ಸಂಪನ್ನಗೊಳ್ತಾ ಇದೆ. ಸಮಾಜದ ಸದ್ಭಕ್ತರು ಎಲ್ಲರೂ ಇದರಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ಕೇಳ್ಕೊಳ್ತಾ, ಇಂದಿನ ಈ ಸಮಾಜ ಸಂಭ್ರಮದ ಕಾರ್ಯಕ್ರಮ ಗುರುಗಳ ಆಗಮನದ ಲಲಿತೋಪಾಖ್ಯಾನದ ರೀತಿಯಲ್ಲಿ ಕಾರ್ಯಕ್ರಮ ಮುಂದುವರಿಯುತ್ತದೆ. ಆಗಮಿಸಿದ ಎಲ್ಲ ಬಂಧುಗಳಿಗೂ ಮತ್ತೊಮ್ಮೆ ನಮನವನ್ನು ಸಲ್ಲಿಸ್ತಾ ಪರಮಪೂಜ್ಯರ ಪ್ರವಚನವನ್ನು ಕೇಳೋಣ ಅಂತ ಹೇಳ್ತಾ ಆಗಮಿಸಿದ ಎಲ್ಲ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ, ತಮ್ಮದೇ ಆದ ಮಠ ಇದು, ತಮ್ಮದೇ ಆದ ವ್ಯವಸ್ಥೆ, ತಮ್ಮದೇ ಆದ ಸಮಾಜ ನಮ್ಮ ಜೊತೆಗಿರಲಿ ಯಾವಾಗಲೂ ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಸದಾ ತಾವು ರಾಮಚಂದ್ರಾಪುರ ಮಠಕ್ಕೆ.